ಅದು ಜೋರ. ಮತ್ತೆ ಈ ಅಲ್ಲಿಟ್ಟು ಮತ್ತೆ ಹಳೆದ ತೋರ್ಸ್ಯಾರ ಮತ್ತೆ.
ಐದು
ಮತ್ತೆ ಎಲ್ಲ ಕಡೆ ಏಕಂತ.
ಹಾಂ, ನಾವಂತ ಹೇಳ್ಬಿಡ್ತೇವೆ, ನಾವಂತೂ ಹೊಸ ಥರ ಇಟ್ಟಿದ್ದೀರಿ, ನೀವೇ ಏನೋ ಮಾಡ್ರಿ ಅಂದ್ಬಿಡ್ತೇವೆ ನಾವು.
ಹ್ಞೂ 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 ಅಲ್ಲಿ ಇರ್ತಾವೆ.
ಹ್ಞೂ ಸರಿ ಅದು.
ನಟ್ಟು ಕೊಡಿಲ್ಲ ನೋಡ್ರಿ.
ಏ, ಇದ್ರ ನೆಟ್ ಇರ್ತಾವಲ್ಲ ರೀ, ಮತ್ತು ನೆಟ್ ಇರ್ಬೇಕು. ಮತ್ತು ಆವು ನಟು ಗೊತ್ತಂದು ಎದಕ್ಕೆ ಬರಲಿಲ್ಲ ಅನ್ಕೊಂಡ್ ಕೊಡ್ಬೇಕು ನಾವು. ಇವಕ್ಕೆ ನಟ್ ಇರ್ತಾವಲ್ರಿ, ಇವಕ್ಕೆ ಬರ್ತಾವೆ.
ಹ್ಞೂ
ಕರೆಂಟಿನ ಕೆಲಸ ಮಾಡೋದು ನೀವು?
ಹ್ಞೂ
ಬರ್ರಿ.
ಕರೆಂಟಿನ ಕೆಲಸ ಮಾಡ್ತೀರಾ?
ಹ್ಞೂ
ಎಲೆಕ್ಟ್ರಿಷಿಯನ್.
ಮಾಡ್ತೇವ್ರಿ, ಕರೆಂಟ್ ರಿಪೇರಿ ಮಾಡ್ತೀವಿ.
ನಮ್ದು ಇದು ಎಲ್ಲೇ ಅರ್ಥ ಆಗುಂತದ, ಲೈಟ್ ಹಚ್ಚಿ ಒಂದು ಇದಾಗುಂತಾವು.
ಯಾವ್ದು ಇಡೀ ಮನಿದ ಅರ್ಥ ಆಗತ್ತೆ.
ಇದು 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 ಹಾಂ, ಏನೋ ಒಟ್ಟು ಸಮಸ್ಯೆ ಐತೆ ಅದು. ಈಗ ಟಿ ವಿ ಸೌಂಡ್ ಬರಲಿ ಅಂತ ತಿಳ್ಕೊರಿ, ಅಲ್ಲಿ ಫ್ಯಾನ್ ಹಚ್ಚಿ ಬಟನ್ ಚಾಟ್ ಪಟ್ ಚಾಟ್ ಪಟ್ ಮಾಡಿದಾಗ ಸೌಂಡ್ ಬರ್ತೈತಿ.
ಏನಾಗತ್ತೆ ಹೇಳ್ರಿ? ಹ್ಞೂ. ಯಾವ್ದು ಟಿ ವಿ?
ಟಿ ವಿ ಹಿಂದೆ
ಹ್ಞೂ ಹ್ಞೂ
ಕರೆಂಟ್ ಹೆಚ್ಚು ಕಮ್ಮಿ ಆದ್ರೆ ಅದು ಬರ್ತೈತಿ.
ಹಿಂದೆ.
ಹ್ಞೂ.
ಈಗ ನಿಮ್ಮ ಮನೆಯ ಇದು ತೆಗೆದಿಂದ ಏನು ಮಾಡೋದು?
ಆಗಿಲ್ಲ.
ಏನ್ ಮಾಡ್ತೀನಿ ಹೊರಗಿಂದ ಕೆಲಸ?
ಏನಿಲ್ಲ.
ಅದೇ ಲಾಸ್ಟ್.
ಈಗ ಕರೆಂಟ್ ಪಾರ್ಟ್ ಇದ್ರೆ ಹೇಳ್ತಾರೆ ನಿಮ್ಗೆ ಇನ್ನೊಂದು. ಕ- ಈಗ ನೀವು ಯಾವ್ದಾರ ಒಂದು ಬಟನ್ ಹೊಡೆದಾಗ ಕರೆಂಟ್ ಹೋಗಿ ಬರಬಾರ್ದು, ಹಂಗಿದ್ರೆ ಪಾರ್ಟ್ ಐತೆ ಅಂತ ತಿಳ್ಕೊರಿ.
ಹ್ಞೂ, ಹಂಗ ಹೋಗಿ ಬರ್ತಾವ್ರಿ.
ಇಲ್ಲ ಅಂದ್ರೆ ಹಿಂಗೆ ಕಡಿಮೆ ಆದಂಗಾಗಿ ಬರ್ತಿರ್ತಾವೆ.
ಹಂಗೇನಿಲ್ಲ ರೀ.
ಹಂಗೆ
ಏನ?
ಇಲ್ಲ ಅಂದ್ರೆ ಇಲ್ಲ.
ಫ್ಯಾನ್ ಅದು
ಸಿಡ್ಲದು
ಫ್ಯಾನ್
ಎಲೆಕ್ಟ್ರಿಸಿಟಿ ಬಂದಾಗ
ಬಂದಾಗ ಲೈಟ್ ಹತ್ತತ್ತದ.
ಅದು ಹಚ್ಚದಾಗ ಆಕತ್ತೇನ?
ಸಿಡ್ಲು ಬಂದಾಗ ಭಾಳ ಹೊಕ್ಕಾವ್ರಿ.
ಫ್ಯಾನ ಕರೆಂಟ್ ಫ್ಯಾನ್ ಭಾಳ ಅದು.
ಸಿಡ್ಲು ಬಂತಾವ ಅಂದ್ರೆ ಫ್ಯಾನ್ ಹೋಗೇ ಬಿಟ್ಟಿರ್ತೈತಿ.
ಸಿಡ್ಲು ಬಂದಾಗ ಫ್ಯಾನ್ ಹೋಗಾವ.
ವೋಲ್ಟೇಜ್ ವೋಲ್ಟೇಜ್ ಅಂದ್ರೆ ಅದು ವೋಲ್ಟೇಜ್ ಭಾಳ ಬಂದ್ರೆ ಆಕತ್ತಿರ ಹಂಗೆ, ಕಡಿಮೆ ಅಂದ್ರೆ ಹಂಗಿಲ್ರಿ, ಹೆಚ್ಚಿಗೆ ಬಂದ್ರೆ ಆಕತಿ.
ಅಲ್ರಿ, ನಾವು ಎಲ್ಲ ಬಟನ್ ಹಾಕ್ಸಿರ್ತಾವಲ್ಲ ಅದನ್ನ.
ಇಲ್ಲ, ಫ್ಯಾನ್
ಹೇಳಕ್ ಸಂಬಂಧ ಇರಂಗಿಲ್ರಿ ಅದ.
ಒಂದೊಂದ್ ಸರಿ ಹಾರಿಸ್ತಾವು, ಒಂದೊಂದ್ ಸರಿ ಹಚ್ತಾವು.
ಹಾಂ, ಬೇಕಿಲ್ಲ.
ಫ್ಯಾನ್ ನೀವು ಹೆಂಗೆ ಹೊಂಟ್ರಿ ನೀವು ನಮ್ಮ ಮನೆ ಗುಡ್ಯಾಗ ಈಗ ಕಲರ್ ಸಲ ಐತಪ್ಪ.
ಹ್ಞೂ
ಮನೆ ಗುಡ್ಯಾಗ ಈಗ ನೀವು ಹೆಂಗಂದ್ರೆ ಹಿಂಗ ಬಂದ್ ಇಟ್ಟಿದ್ವು ಅದಾವ ಏನ ಮರನೇ ದಿನ ಫಂಕ್ಷನ್ ಯಾರು ಬಂದು ಫ್ಯಾನ್ ಸಾಕು, ಫ್ಯಾನ್ ಚಲೋಲ್ಲ.
ಹ್ಞೂ ಈಗ ಬರೀ ಎರಡು ಫ್ಯಾನ್ ಹೋಗ್ಯಾವ.
ನಾವು ಹೋಗಿ ಫಿಟ್ಟಿಂಗ್ ಮಾಡಿ ಕೊಟ್ಟು ಬಂದೇನು ಮತ್ತೆ ಅವ್ರನ್ನ ರಿಪೇರಿ ಮಾಡ್ಸ್ಕೊಂಡಿದ್ರ ಅವ್ನು ಕಾಲೇಜ್ ಸುಂಡ ನಾವು ರೆಡಿ ಮಾಡಿ ಕೊಟ್ವ ನಾನು ಮಾತ್ರ.
ಹ್ಞೂ
ನೀವು ಕರೆಂಟ್ ಏನ್ ರಿಪೇರ್ ಮಾಡ್ತಾರ ಅಂದಿದ್ರ ಅವ್ನ ಅಲಾರ್ಮ್ ಸುದ್ದಿ ಮಾಡಿಸ್ತಿದ್ದ.
ಯಾವ್ದು?
ನೀವು ಬರಕಲ್ಲ, ಬಟನ್ ಹಾಕೇವಿ.
ಅಲಾರ್ಮ್.
ಯಾವ್ದಾರ
ನೋಡ್ರಿ ಹೋಗಿ.
ಮನೆ ಫುಲ್ ಸಣ್ಣ. ಅಷ್ಟೇ ಐತದ, ಅಷ್ಟು ದೊಡ್ಡ ಟಿವಿ ನೋಡಿದೆ.
ಇವು ಸಾಮಾನುಗಳು ಅಲ್ಲಿಂದ.
ಅಲ್ಲ, ಅಷ್ಟೇ ಐತದ, ಅಲ್ಲೇ ಒಳಗೆ ಹಾಕಕತ್ತೈತಿ. ಇಷ್ಟು ದೊಡ್ಡ ಇರ್ತಾವ.
ಇವು ಹಳೆ ಮಾಡಲ್ ಒಳಗೆ ಇದ ಡಿಮಾಂಡ್ ಬಿ ಅವ.
ಹ್ಞೂ
ಯುವಕರು ತಾಳ್ಕಿದ್ದಂಗೆ ಈಗ ಏನು ಬಾಡಿ ಕೂತಾಳ ನೋಡಲ್ರಿ ಅವಿಲ್ಲ.
ಆಗ ಮರ ತಲೆಯಲ್ಲಿ ಹೋಗೇ ಬಿಡ್ತಾವೆ.
ಅವ್ರಿ ಹಿಂಗ ಸಾವಿರದಾಗ ರಿಪೇರಿ ಮಾಡ್ಸಂಗಿಲ್ಲ ಅವನ್ನ.
ಹ್ಞೂ ಹ್ಞೂ
ತೆಗೆದ್ರಿಲ್ಲ, ಕೆಟ್ಟ ಅಂದ್ರಿಲ್ಲ, ಎರಡೂವರೆ ಸಾವಿರ
ಅವಕ್ಕೆಲ್ಲ
ಹ್ಞೂ
ಅಲ್ರಿ ಅವೆಲ್ಲ ಈ ಸ್ಕ್ರೂ ಡ್ರೈವರ್ ಒಳಗೆ ರಿಪೇರ್ ಆಗುವಲ್ರಿ ಅವು.
ಇಲ್ಲ ಸೀದಾ ಹೋದ್ ಮುಲಿಗೆ ಒಗಿಬೇಕು. ಹೌದಾ?
ಅವಕ್ಕೆ ಮ್ಯಾರೆ ಮಷೀನ ಬೇಕು.
ಅಲ್ರಿ, ಅದ ಅಸೆಂಬ್ಲಿನ ತೆಗ್ದು ಒಗಿಬೇಕ್ರಿ ಅದನ್ನ.
ರೋಬೋಟಿಕ್ಸ್ ಇದ್ದಂಗೆ ಅವೆಲ್ಲ.
ಇದ್ರಂಗ ಒಂದೊಂದು ತೆಗ್ದು ಹಾಕಿದ್ವಿ ಮಾಡಿದ್ವಿ ಅನ್ನಂಗಿಲ್ಲ ಅದನ್ನ.
ಹ್ಞೂ ಹ್ಞೂ ಅದೇ ಆ ಪೂರ್ತಿ ಏನು ಡಿಸೈನ್ ಇರ್ತದೆ, ಅದಕ್ಕೆ ತೊಗೊಬಿಡೋದು.
ಪೂರ ಅಸೆಂಬ್ಲಿನ ಅಷ್ಟು ತೆಗೆದು ಒಗದ್ ಬಿಡೋದು ಅದನ್ನ.
ಅದು ಆ್ಯಕ್ಚುಲಿ ಅದು ಈಸಿ ಕೆಲಸ ಮಾಡೋದು, ಆದ್ರೆ ಗೊತ್ತಿರ್ಲಾರ್ಗೆ ಬರಂಗ್ರಿ ಅದು.
ಅದು ಖರ್ಚು ಐತಲ್ರಿ ಅದರಿಂದ.
ಹ್ಞೂ, ಖರ್ಚು ಇರ್ತದೆ ಅದು.
ಮತ್ತೆ ಈಗ ನೀವು ನೂರು ರೂಪಾಯಿ ಕೊಟ್ಟು ಮಾಡೋದು ಹೆಂಗ, ಎರಡು ಸಾವಿರ ಕೊಡೋದು ಹೆಂಗೆ ಹೇಳ್ರಿ, ವಿಚಾರ ಮಾಡ್ರಿ.
ಹ್ಞೂ ಹ್ಞೂ
ಇದು ಬೋರ್ಡ್ ಐತಿಲ್ಲ ಈಗ, ಎರಡು ಸಾವಿರದ ಎರಡ್ನೂರು ರೂಪಾಯಿ ಅಷ್ಟು ತೆಗೆದು ಹೋಗೋದನ್ನ ಇದನ್ನ ಈ ಸ ಅಸೆಂಬ್ಲಿನ ಇದನ್ನ.
ಹ್ಞೂ ಅದು ಪೂರ್ತಿ ಸರ್ಕ್ಯೂಟ್ ಅದ್ರಾಗ ಬರ್ತೈತೆ.
ಅದು ಹಂಗಲ್ಲಲ್ಲ, ಡಿಸ್ಪ್ಲೇನಾಗ ಒಂದಿಟ ಹಿಂಗೆ ಗಿರಿ ಗಿರಿ ಬಂತಿಲ್ಲ ಅದ, ಅದನ್ನ ತೆಗೆದು ಹೋಗೋದಿ ಅಂದ್ರೆ
ಅದ ಅದೇ ರೀ, ಇದೇನು ಸರ್ಕ್ಯೂಟ್ ಹೆಂಗೈತಲ್ಲ, ಅದೊಂದು ಸಣ್ಣ ಬೋ ಇದ್ರಾಗ ಇರ್ತೈತೆ ಅದು ಡಿಸೈನ್ ಪೂರ್ತಿ.
ಒಂದಿಟ ಹಿಂಗೆ ಗೆರೆ ಬರತ್ತಂತ ಇಟ್ಕೋರಿ ಅದ.
ಹಾಂ.
ಅದ ಡಿಸ್ಪ್ಲೇನ ತೆಗಿಬೇಕ್ರಿ. ಆ ಡಿಸ್ಪ್ಲೇ ತೆಗಿಯಕ್ಕೆ ಎಷ್ಟು ಹೇಳ? ಆರು ಸಾವಿರ ಏಳು ಸಾವಿರ ರೂಪಾಯಿ.
ಹ್ಞೂ, ಡಿಸ್ಪ್ಲೇ ತೆಗೆದು ಹೋಗ್ಬಿಡ್ದನ್ರಿ.
ಪೂರ್ತಿ ತೆಗೆದ ಹೋಗ್ದು ಬಿಡೋದು ಅದನ್ನ ಮುಂದಿನ ಗ್ಲಾಸ್.
ಹ್ಞೂ
ಹಂಗಾತಂದ್ರೆ ಅವಾಗ ನೀ ಹೆಂಗೆ ಮಾಡಿಸ್ತೀರ ಅದನ್ನ? ರೊಕ್ಕ ಕೊಟ್ಟು ಹಾಗೂ ಮರ ಅಂತೀನಿ ನೀನು.
ಹ್ಞೂ
ಹೋದ್ ಬಿಡೋ ಮರ, ಹೊಸ ತಂದ್ಬಿಡೋಣ.
ಅಷ್ಟಕ್ಕೆ ಬರ್ತಾವ ಮತ್ತೆ ಈಗ ಅವು. ಎಂಟು ಸಾವಿರ ರೂಪಾಯಿ ಹಾಕಿದ್ರೆ ಬಂದ ಬಿಡ್ತಾವ.
ಹಿಂಗೆ
ಸಾಕು ಮಾಡೋದು.
ಹ್ಮ್.
ಇಲ್ಲ ಇಲ್ಲ, ಕರೆಂಟ್ ಬೇಕು ಅದಕ್ಕೆ. ಒಂದೇ ಇದು ಭಾರಿ ಸೌಂಡ್ ಕೂಡ ಬಿಡು ಮತ್ತೆ. ಆದ್ರೇನ ಸೌಂಡ್ ಬರ್ತದೆ ಗೊಳ.
ಕೊಟ್ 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 ಬರ್ತದಲ್ಲ.
ಹ್ಞೂ ಬೈ ಅಂತೈತಿ ಕಿವ್ಯಾಗ. ಕ್ಲಿಯರ್ ಚಂದ ಕೇಳ್ತಿದ್ದಿಲ್ಲ ಅದು.
ಆದ್ರೆ ಇನ್ನೊಂದು ನನಗೆ ಇದ್ರದ್ದು ಪಾರ್ಟ್ ಐತೆ ಸೆಟಪ್ ಚಂದ್ರ ಇದ್ರಾಗ.
ಹೆಂಗೆ ರೀ?
ಸೌಂಡ್ ಆ ಇದ್ರಾಗ ಡಿಜಿಟಲ್ ಇಲ್ಲಿದ್ದೆ.
ಡಿಜಿಟಲ್ ಅಲ್ಲ.
ಹ್ಞೂ, ಡಿಜಿಟಲ್ ಇಲ್ಲ.
ಅವ ಎರಡೂ ಇದು ಕೊಟ್ಟಾನ್ರಿ ಅವ. ನೆಟ್ ಟಿ ವಿಗೆ ಎರಡೂ ಸಂಬಂಧ ಕೊಟ್ಟಾನ ಮಗ ಅವ.
ಅದ ಅದ ಡಿಜಿಟಲ್ ಇಟ್ಟಿಲ್ಲ ಅದನ್ನ, ಸಪ್ರೇಟ್ ಆಗ್ಬೇಕು ಅವು.
ಸಪ್ರೇಟ್ ಆಗ್ಬೇಕಿತ್ತು ಅದು. ಸಪ್ರೇಟ್ ಆದ್ರದ ಅದು ನಾವು ಮೊಬೈಲ್ ಯೂಸ್ ಮಾಡಿದ ಅಷ್ಟಲೇ ಇವು ಸ್ಲೋ ಆಗ್ಬಿಡ್ತಾವೆ.
ಹ್ಞೂ, ಹಂಗಾಗ್ಬಿಡ್ದು ಅದು.
ನಾನು ಹಂಗೆ ಇರ್ತದೆ ಅಂತ ತಿಳ್ಕೊಂಡು ಮಾಡಿದ್ದೆ ಅದು. ಸ್ವಲ್ಪ.
ಅಂತಿರ್ತದ.
ಮತ್ತು ಇದು ಸೆಟಪ್ ಬಾಕ್ಸ್ ಈ ಟಿ ವಿಗೆ ಬರಂಗಿಲ್ಲ ಅಂತ್ರಿ ಇದು. ಫ್ಲ್ಯಾಟ್ ಟಿ ವಿಗೆ ಅಷ್ಟೇ ಇದೆ.
ಅದನ್ನ ಹೇಳಿದ್ ನಿಮ್ಗೆ ಎಚ್ ಡಿಗೆ ಅಷ್ಟೇ ಇದೆ.
ಹ್ಞೂ, ಎಚ್ ಡಿ ಅಷ್ಟೇ ಇದೆ.
ಎಚ್ ಡಿಗೆ ಅಷ್ಟೇ ಅದ. ನಾ ಅದಕ್ಕೆ ಅಂದಿದ್ದು ನಾನು ನೀವು ಫಸ್ಟ್ ಬಂದಾಗ ಕೇಳಿದ್ದಿಲ್ಲ ನಿಮ್ಮನ್ನ ಅಂತ.
ಹ್ಞೂ, ಅದ್ರ ಸಂಬಂಧ ಮತ್ತೆ ಅದ್ರ ಕನ್ವರ್ಟರ್ ತಂದ್ವಿ ನಾವು. ಫ್ಲ್ಯಾಟ್ ಟಿ ವಿ ತರಬೇಡ ಬೇಡ ಬಿಡ ಅಂತ ಹೇಳಿ.
ನೀವು ಪಿನ್ ಆಗಲಿ ಡಿಲ್ ಐತಿಲ್ಲ ಅವು ಈ ಪಿನ್ನನ್ನ ಕುಂದ್ರವಲ್ಲ ನೀವು ಅದಕ್ಕೆ. ಎಷ್ಟು ಸ್ಮೂತ್ ಅದಾವ ಇವು.
ಇವ್ರಿ.
ಹ್ಞೂ, ಅದಕ್ಕೆ ಅದು ಬಿಗಿ ಹಿಡಿವಲ್ಲ ಅದಕ್ಕೆ.
ಹ್ಞೂ, ಹಾಂ, ಇವು ಭಾಳ ಲೂಸ್ ಅದಾವ ರೀ.
ಭಾಳ ಡೀಲ್ ಅದಾವು. ನಾನು
ಬೈ ಅಂತ ಎಲ್ಲಿದೆ?
ಜಾಯಿಂಗ್ ಅಂತೈತೆ, ಸೊರ್ರ ಅಂತೈತ್ರಿ.
ಬೈ ಅಂತ.
ಕೊಯ್ ಅಂತ.
ಹಿಂಗೆ ಚೆಕ್ ಮಾಡ್ತೇನೆ. ಈಗ ನಾನು ನಿಮ್ಗೆ ಆಗಲೇ ಏನು ಹೇಳಿದೆ, ಸೌಂಡ್ ಕ್ಲಿಯರಿಟಿ ಬರೋದು ಇದ್ರೊಳಗೆ ಇರ್ತೈತ್ರಿ. ಈಗ ನಾನು ಸ್ಪೀಕರಿಂದ ಅಂತ ಹೇಳೇನು ಅಂತ ಇಟ್ಕೋರಿ. ಈಗ ಈಗ ಸೆಟಪ್ ಬಾಕ್ಸಿಂದ ಕ್ಲಿಯರಿಟಿ ಬರಲಿಲ್ಲ ಅಂದ್ರೆ ಅದು ಮತ್ತೆ ಇದ್ರ ಸೌಂಡ್ ಹೆಚ್ಚಿಗೆ ಕೊಡ್ತೈತಿ.
ಹ್ಞೂ
ಬೈ ಅಂತ.
ಹ್ಞೂ, ಈಗ ಎರಡು ಹಾಕಿದಲ್ಲ, ಈಗ ಗೊತ್ತಾಗೈತಿ ಅದು ಕೊಡ್ರಿ.
ಹಾಕಿಬಿಡೋಣ.
ಹಾಂ, ಮುಗಿತ್ರಿ ಅದು. ಮತ್ತು ಓಪನ್ ಇಟ್ ಚೆಕ್ ಮಾಡಿ.
ಅಲ್ಲ, ನೋಡ್ರಿ ಅಂತ.
ಏನು ಅದಕ್ಕೆ ಸಂಬಂಧ ಇಲ್ಲ ತಗೋರಿ, ಇದಕ್ಕೆ ನಾನು ಕವರ್ಗೆ ಏನು ಸಂಬಂಧ ಇರಲ್ಲ.
ಹ್ಞೂ, ನಿಮ್ಗೆ ಗೊತ್ತು ನೋಡಿ, ನಿಮ್ಗೆ ಗೊತ್ತು.
ಬೈ ಏನಂತ
ಇಲ್ಲ, ಸ್ಪೀಕರ್ಗೆ ಅದಕ್ಕೇನು ಸಂಬಂಧ ಕೊಡಂಗಿಲ್ಲ. ಈಗೇನ ಇದ್ರದ್ದು ಹೇಳಿದೆ ನಿಮ್ಗೆ ರಿಮೋಟ್ ಇನ್ನೊಂದು ಅದೊಂದು ಆಗಿದ್ರೆ ಚಲೋ ಇರ್ತಿತ್ತು.
ಹ್ಞೂ,
ಅದಕ್ಕೆ ಅದ್ರ ಒಂದು ಸ್ಪೇರ್ ಹುಡುಕೊಳ್ತೀನಿ ನಾನು.
ಹಾಂ, ಹೇಳಿ ಬಿಡಿ.
ಇಂಥದ್ದು ಐತೆ ಅಂದ್ರೆ ಅಂತಂದ್ರೆ
ಅದ ಶಾಲೆ ಅದ್ರೊಳಗೆ ಇಟ್ಟಿತ್ತಲ್ರಿ, ಕೆಟ್ಟ ಕಿಟ್ಟಿದೆ ಇದನ್ನೇ ಇಟ್ಕೊಂಡು ಕೂಡ ಅದು ತಗೊಂಡೋಗ್ಬಿಟ್ಟು ಅದನ್ನ ಯೂಸ ಮಾಡಿದ್ದಿಲ್ಲ ನಾವು, ಹಂಗ ಇತ್ತದ.
ಇಂಥವಕ್ಕೆ ಬೇಕಾರೆ ಅದು.
ರಿಮೋಟ್ ಟಿವಿನೇ.
ಇದು ಯಾವಾಗಿನವ ಅದು ಇಪ್ಪತ್ತು ವರ್ಷ ಟಿವಿ ಅದು.
ಆ ಆದ್ರೂ ಇತ್ತದ, ಇತ್ತು ಇಟ್ಟಿದ್ವಿ ಅಶ.
ಈಗ ಇಂಥವು ಏನಾರ ತರಕ್ ಹೋದ್ರೆ ಮೇನ್ ಬೇಕಾರೆ ಅವ.
ಅವೆಲ್ಲ ಚೇಂಜ್ ಮಾಡಿದ್ದ ಬಾಕ್ಸ್, ನಾವು ಸೆಟಪ್ ಬಾಕ್ಸ್ ಹೋಗ್ಬಿಟ್ಟು ಅಷ್ಟೇ.
ಅವು ಬೇರೆ ಸಣ್ಣ ಇದ್ವು.
ಒಮ್ಮೆ ಬಿಗ್ ಟಿ ವಿ ಹಾಕ್ಸೇವಿ, ಒಮ್ಮೆ
ಹ್ಮ್
ಇಲ್ಲ, ಅದಕ್ಕೇನು ಸಂಬಂಧ ಇಲ್ಲ,
ಮತ್ತು ಸ್ಟಾರ್ ಯಾವ್ದು ಹಾಕ್ಸೇವಿ.
ಅದು ರಿಮೋಟ್ ಬಂದ್ಬಿಟ್ಲೆ ರಿಮೋಟ್ ಯೂಸ್ ಮಾಡಕ್.
ನಿಮ್ಗೆ ಸೆಟಪ್ ಬಾಕ್ಸ್ ಬೇಕು.
ಹಾಂ, ಮೂರು ನಾಲ್ಕು ರಿಮೋಟ್ ಆಗಿಬಿಟ್ಟು
ಹೊಸ ರಿಮೋಟ್ ಬಂದಿತ್ತ.
ಯಾವ್ದು ಅನ್ನೋದು ಗೊತ್ತಾಗಲ್ಲ.
ಯಾವ್ದು ಅಂತ ಹೇಳಿ ಸುಮ್ಮ ಹೋಗ್ಬಿಟ್ರು. ಆ ಬಿಗ್ ಟಿ ವಿ ಭಾರಿ ಚಲೋ ಬಂತು ಬಿಡೋದು.
ಹ್ಞೂ,
ಅದಾದ್ಮೇಲೆ ಬರೋ ಯಾವ ಉಪಯೋಗ ಇಲ್ಲ ರೀ.
ಆಮೇಲೆ ಇದ್ದಾವೆ.
ಹೌದ್ರಾ?
ನೀಟ್ ಹಿಂಗೆ ಕೈ ಮಾಡಿರಿ. ನಾನು ಈಗ ಇಷ್ಟ ಕೈ ಹಿಡ್ಕೊರಿ.
ಹ್ಞೂ ಹ್ಞೂ.
ಪಟ್ಟಿರ್ತೈತದ.
ಎಷ್ಟು?
ಹ್ಞೂ, ಮೊನ್ನೆ ಮೊನ್ನೆ ಕಡಿಮೆ ಹಚ್ಚಿದ್ದೀವಿ. ಈ ದೊಡ್ಡ ದೊಡ್ಡ ತಂದ್ಬಿಟ್ರು ಒಂದು.
ಜೀವದ ಒಳಗಿಂದ ಪಟ್ಟಿರ್ತೈತಿ ಒಂದು, ಅದು ಮುರಿತಂದ್ರೆ ಬರಂಗೇ ಇಲ್ಲ.
ಹ್ಞೂ
ಅದು ಕುದುರ್ಸಿದ್ರು ಕುಂದ್ರಲ್ಲ ಅದಕ್ಕೆ. ಹಿಂಗೆ ಕುಂದ್ರದು. ಹಿಂಗೆ ಹಾಕಿದೆ ಅಂದ್ರೆ ಕಟ್ಟ ಆಗೋದಿಲ್ಲ. ಇದು ಇದೈತಿ, ಇದು ಇದು ಐತ್ರಿ, ಇದು ಭಾಳ ಹಳಿ ಹೊಡೆದಂಗೆ ಐತಿ ಇದು.
ಹ್ಞೂ
ಫ್ರೆಶ್ ಮಾಡಿದ್ರೆ ಹಿಂಗೆ ಕಾಚೆ ಬಿಡ್ಬೇಕದ ಹಿಂಗೆ ಅಂದ್ರೆ ಹಿಂಗೆ ಹೋಗಿ ಹಿಡ್ಕೊಂಡಿರ್ತದ.
ಓ, ಅದನ್ನೂ ಎಕ್ಸ್ಟ್ರಾ ತಂದಿದ್ದ ನೋಡ್ರಿ ಅದ.
ಮತ್ತೆ ಇದು ಹಿಂಗೆ ಹಿಂಗೆ ಆಗಾತ ಉಳ್ಕೆದ ಹಿಂಗೆ.
ಆ ಕೇಬಲ್ ಇದ್ರ ಸೆಟಪ್ ಬಾಕ್ಸ್ ಬಂದಿದ್ದಲ್ಲ ಅದು.
ಹಾಂ. ಹ್ಞೂ.
ಅದ್ರ ಕೂಟ್ ಬಂದಿದ್ದೆ ಬೇರೆ ಐತಿ, ಇದು ಡಬಲ್ ಬಂದಿದ್ದು. ಇದು ಕನ್ವರ್ಟ್ ಕನ್ವರ್ಟರ್ ಹಾಕಿದ್ದಕ್ಕೆ ಇದು ಬೇರೆ ಬಂತ್ರಿ ಇದು.
ಎಂತ ಇದು? ಎಚ್ ಡಿ ಐತನ ಅದು?
ಹಾಂ, ಅದು ಎಚ್ ಡಿ ಬೇರೆ ಐತೆ ಅದು.
ಇದು ಎಷ್ಟು ಫ್ರೆಶ್ ಮಾಡಿದ್ರು ಹೆಂಗೆ
ಇದು ಡೂಪ್ಲಿಕೇಟ್ ತಂದಿರ್ಬೇಕು ಅವ.
ಸರಿ ಇಲ್ಲ. ಹಂಗಾಗಿ ಓಕೆನಾ?
ಹ್ಞೂ, ರೊಕ್ಕಾರ ತೊಗೊಂಡು ಹೋಗ್ಯಾನ ಮಗ, ಇಂಥ ಡೂಪ್ಲಿಕೇಟ್ ತಂದ.
ಅವು
ಕಲರ್ ಚೇಂಜ್ ಆತ್ ನೋಡೋದು.
ಇಲ್ರಿ, ಹಿಂಗೆ ಬರ್ತೈತ್ರಿ ಅದು. ಕಲರ್ ಅಂತೂ ಚೇಂಜ್ ಆಗಂಗಿಲ್ಲ. ನಂಗೆ ಸೆಟಪ್ ಬಾಕ್ಸ್ ನೀನು ಬಂದ್ಬಿಟ್ಕೆ ನೋಡಿದಾಗ ನಾನು ನಾನು ಒಂದು ಪಾಠ ಇರೋದು.
ಕಲರ್ ಭಾಳ.
ಅದು ನಮಗೆ ಕಲರ್ ಬರೋದು ಬೇರೆ ಬರಂಗಿಲ್ಲ.
ಹ್ಮ್. ಭಾಳ ಚೇಂಜ್ ಐತೆ.
ಅಲ್ಲ, ನಿಮಗೆ ಕಲರ್ ಭಾಳ ಐತೆ.
ಹ್ಞೂ.
ಗ್ರೀನ್ ಗ್ರೀನ್ ಬರ.
ಮನುಷ್ಯನ ಮಗ.
ಬಾಯ್ ಇನ್ನೂ ಬಾಯ್.
ಹ್ಞೂ.
ನಾನು ಇದು ಮಾಡ್ತೀನಿ.